ಹಗರಣಗಳಿಂದ ಸದಾ ಸುದ್ದಿಯಾಗುವಂತ ಬಿಬಿಎಂಪಿ ಮತ್ತೆ ಹಣದ ಲೂಟಿ ವಿಚಾರವಾಗಿ ಸುದ್ದಿಯಾಗ್ತಾ ಇದೆ. ಹಿಂದೆ ಕೋವಿಡ್ ಕಾಲದಲ್ಲಿ ಬಿಬಿಎಂಪಿ ಆರೋಗ್ಯಾಧಿಕಾರಿಯೊಬ್ಬರು ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ ಅಂತ ಲೋಕಾಯುಕ್ತದಲ್ಲಿ ದೂರು ದಾಖಲಾಗಿದೆ.
ಬಿಬಿಎಂಪಿ ಆರೋಗ್ಯಾಧಿಕಾರಿಯಿಂದ ಗೋಲ್ಮಾಲ್, ಕೋವಿಡ್ ವೇಳೆ ಕೋಟಿ ಕೋಟಿ ಲೂಟಿ ಆರೋಪ. ಹೌದು, ಬಿಬಿಎಂಪಿ ಅಧಿಕಾರಿಯೊಬ್ಬರ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಇವರು ಬಿಬಿಎಂಪಿ ಆರೋಗ್ಯಾಧಿಕಾರಿ ಡಾಕ್ಟರ್ ಸವಿತಾ. ಕೋವಿಡ್ ಸಮಯದಲ್ಲಿ ಇವರು ನಕಲಿ ದಾಖಲೆ ಸೃಷ್ಟಿಸಿ ಭಾರೀ ಗೋಲ್ಮಾಲ್ ಮಾಡಿದ್ದಾರೆಂದು ಆರೋಪಿಸಿ ಲೋಕಾಯುಕ್ತದಲ್ಲಿ ದೂರು ದಾಖಲಾಗಿದೆ. ಸದ್ಯ ಪೂರ್ವ ವಲಯದ ಆರೋಗ್ಯಾಧಿಕಾರಿ ಆಗಿರುವ ಡಾಕ್ಟರ್ ಸವಿತಾ ಈ ಹಿಂದೆ ಆರ್ಆರ್ ನಗರ, ಬೊಮ್ಮನಹಳ್ಳಿ, ಯಲಹಂಕ ವಲಯದ ಎಚ್ಒ ಆಗಿದ್ದಾಗ ಹಲವು ಟೆಂಡರ್ ನೀಡಿದ್ರು. ಈ ವೇಳೆ ಖಾಸಗಿ ಕಾಲೇಜಿನಲ್ಲಿ ಲೆಕ್ಚರ್ ಆಗಿರುವ ತಮ್ಮ ಪುತ್ರ ಚಿರಾಗ್ ಹೆಸರಲ್ಲೇ ನಕಲಿ ದಾಖಲೆ ಸೃಷ್ಟಿಸಿ ಟೆಂಡರ್ ಪಡೆದಿದ್ರಂತೆ. ಹದಿನೈದು ಲಕ್ಷಕ್ಕೂ ಹೆಚ್ಚು ಹಣ ಹಾಗೂ ಒಂದು ಕೋಟಿಗೂ ಹೆಚ್ಚು ನಿರ್ವಹಣಾ ವೆಚ್ಚದ ಬಿಲ್ ಪಡೆದಿದ್ದಾರೆ ಅಂತ ದೂರುದಾರರು ಉಲ್ಲೇಖಿಸಿದ್ದಾರೆ.
ಸ್ವಂತ ಮಗನ ಹೆಸರಲ್ಲಿ A V S enterprises Chirag Siddaraj ಅನ್ನೋ ಹೆಸರಲ್ಲಿ ನಕಲಿ ಬಿಲ್ಲುಗಳು ಸೃಷ್ಟಿಸಿ ಸುಮಾರು ಲಕ್ಷಾಂತರ ರೂಪಾಯಿ ಬಿಲ್ಲುಗಳನ್ನು ಅವರ ಮಗನ ಹೆಸರಲ್ಲಿ ಜಮಾ ಮಾಡಿದ್ದಾರೆ. ನಾವು ಬಿ ಬಿ ಎಂ ಪಿ ಆಯುಕ್ತ ಚಿ ಮುಖ್ಯ ಆಯುಕ್ತರಿಗೂ ಕಂಪ್ಲೇಂಟ್ ಮಾಡಿದ್ದೀವಿ. ಅವರೆಲ್ಲ ಎಲ್ಲರ ಹತ್ರನೂ ಎನ್ಕ್ವೈರಿ ತೊಗೊಂಡು ವಿಚಾರಣೆ ಮಾಡಿ ಅಧಿಕಾರ ದುರುಪಯೋಗ ಮಾಡಿದಾರೆ ಅಂತ T V T V C C ಅನ್ನೋ ವರದಿನೂ ಕೊಟ್ಟಿದ್ದಾರೆ.
ಈ ಆರೋಪಗಳ ಮಧ್ಯೆ ಬಿಬಿಎಂಪಿ ಹೆಲ್ತ್ ಇನ್ಸ್ಪೆಕ್ಟರ್ ಜೊತೆ ಡಾಕ್ಟರ್ ಸವಿತಾ ಮಾತನಾಡಿರುವ ಆಡಿಯೋ ವೈರಲ್ ಆಗಿದೆ. ಹಣದ ವಿಷಯವೂ ಇದರಲ್ಲಿ ಪ್ರಸ್ತಾಪವಾಗಿದೆ.
ಈಗ ನಾಳೆ ಕುತ್ಕೊಂಡು ಎಲ್ಲ ಇನ್ಸ್ಪೆಕ್ಟರ್ಸು ನೀವು ಇನ್ನೂ ಬೇಕಾದ್ರೆ ನೈನಾಗೂ ಹೇಳಿ ಬೆಳಿಗ್ಗೆ ಮಾತಾಡ್ತೀನಿ, ನಾನು ಹೇಳ್ತೀನಿ. ಬೇರೆ ಎಲ್ಲ ಇನ್ಸ್ಪೆಕ್ಟರ್ಸ್ ಎಲ್ಲ ಜಾಯಿನ್ ಆಗಿಬಿಟ್ಟು ನೀವು ಒಂದು ಅಂಗಡಿಗೆ ನಾಲ್ಕು ಸಾವಿರ ಒಂದು ವಾರ, ನಾಲ್ಕು ವಾರ ಆಯ್ತು ಹದಿನಾರು ಸಾವಿರ ಕರೆಕ್ಷನ್ ಮಾಡ್ಕೊಂಡು ಇಮಿಡಿಯೇಟಾಗಿ ಬನ್ನಿ.
ಸರಿ ಮ್ಯಾಮ್. Okay ma'am.
ಸೊ ಅದು ಅವು
ಮೇಡಮ್, ಲಾಸ್ಟ್ ಟೈಮ್ದು ನನ್ನದು ಬಿಲ್ ಆಗಿಲ್ಲ ಮೇಡಮ್. ಅದು ಸೆವೆಂಟಿ ಒನ್ ವಾರ್ಡಲ್ಲಿ ಇದೆಲ್ಲ ಪೆಂಡಾಲೆಲ್ಲ ಹಾಕಿಸಿ
ನೀವು ನಮಗೆ ಟ್ರಾನ್ಸ್ಫರ್ ಆಗಿದ್ದಕ್ಕೆ ದುಡ್ಡು ಕೊಡಲಿಲ್ಲ. ನೀವೇನು ದುಡ್ಡು ಕೇಳಬೇಡಿ, ನೀವು ಸುಮ್ಮನೆ ದುಡ್ಡು ಇಸ್ಕೊತೀರ, ನಮ್ಗೆ ಯಾರು ಕೊಡೋದೇ ಇಲ್ಲ ನೀವು.
ಮೇಡಮ್.
ಅಲ್ಲ, ಅವ್ನು ಕೇಳ್ತಾನೆ ಇದ್ದಾನೆ ಶರದ್ದು, ಒಂದು ಮಾಡಪ್ಪ ಅಂದರೆ ನಿಮ್ಗೆ ನೋಡ್ಬಿಟ್ಟು ಆಮೇಲೆ ಅವನು ಅಯ್ಯೋ ಏನು ಮೇಡಮ್ ನಿಮ್ಮ ಡಿಪಾರ್ಟ್ಮೆಂಟು ಅಂತ ನನಗೆ. ಅದಕ್ಕೆ ಸರ್ ಏ ಕೊಡಿಸ್ತೀನಿ ತಡಿಯಪ್ಪ ಅಂತ.
ಈ ಬಗ್ಗೆ ಪಾಲಿಕೆ ಆಯುಕ್ತರನ್ನ ಕೇಳಿದ್ರೆ ಸರ್ಕಾರವೇ ತನಿಖೆ ಮಾಡುತ್ತೆ ಅಂತ ಜಾರಿಕೊಳ್ಳುತ್ತಿದ್ದಾರೆ.
ನಮ್ಮ ಕಡೆಯಿಂದ ಏನು ಮಾಡಬೇಕಾಗಿತ್ತು ಮಾಡಿದ ಮೇಲೂ ಕೂಡ ಅಲ್ಲಿ ಅಷ್ಟೇನು ಪ್ರಗತಿ ಆಗಿಲ್ಲ. ಹೀಗಾಗಿ ಅದರ ಮೇಲೆ ಒಂದು ಫೈನಲ್ ತೀರ್ಮಾನ ಸರ್ಕಾರ ತೆಗೆದುಕೊಳ್ಳುತ್ತದೆ.
ಈ ನಡುವೆ BJP ಸರ್ಕಾರದ ಕೋವಿಡ್ ಹಗರಣ ಆರೋಪದಲ್ಲಿ ವೈದ್ಯಕೀಯ ಶಿಕ್ಷಣ ಇಲಾಖೆ ಅಧಿಕಾರಿಯ ಸಸ್ಪೆಂಡ್ ಆಗಿದೆ. PPE Kit, ಇತರೆ ಸಾಮಗ್ರಿ ಖರೀದಿಯಲ್ಲಿ ಅಕ್ರಮ ಹಿನ್ನೆಲೆ ಆರ್ಥಿಕ ಸಲಹೆಗಾರ Raghu JP ಅಮಾನತು ಮಾಡಿ ಸರ್ಕಾರ ಆದೇಶಿಸಿದೆ. Shanthamurthy, T V nine, Bengaluru.